ಇತ್ತೀಚಿನ ದಿನಗಳಲ್ಲಿ ವಾಹನದ ಕಳ್ಳತನ ಹೆಚ್ಚಾಗ್ತಾ ಬಂದಿದ್ದು, 90,000 ಬೆಲೆ ಬಾಳುವ ಸುಜುಕಿ ಆಕ್ಸೆಸ್ 125 ದ್ವಿಚಕ್ರ ವಾಹನವನ್ನು ಕಳವು ಮಾಡಿರುವ ಘಟನೆಯೊಂದು ಚನ್ನಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಇನ್ನು ಪೊಲೀಸ್ ಕಾನ್ಸ್ಟೇಬಲ್ 624 ರವಿಕುಮಾರ್ ರವರು ಚನ್ನಪಟ್ಟಣದ ಬಸ್ ನಿಲ್ದಾಣದ ಬಳಿ ಗಸ್ತಿನಲ್ಲಿದ್ದಾಗ ಬೆಂಗಳೂರಿನ ಕಡೆಯಿಂದ ದ್ವಿಚಕ್ರ ವಾಹನದಲ್ಲಿ ಬಂದಂತಹ ಇಬ್ರಾಹಿಂ ಪಾಷಾ ಇವರನ್ನು ನಿಲ್ಲಿಸಿ ವಿಚಾರಿಸಲು ಯತ್ನಿಸಿದಾಗ ಇಬ್ರಾಹಿಂ ಪಾಷಾ ಗಾಬರಿಗೊಂಡು ವಾಹನವನ್ನು ಬೇರೆ ಕಡೆಗೆ ಚಾಲನೆ ಮಾಡಲು ಪ್ರಯತ್ನಿಸಿದಾಗ PC Ravikumar ಮತ್ತು ಸಿಬ್ಬಂದಿಗಳು ಆತನನ್ನು ಹಿಡಿದು ವಿಚಾರಣೆಗೊಳಪಡಿಸಿದಾಗ ಬೆಂಗಳೂರಿನ ಗೋರಿಪಾಳ್ಯ ಪಾದರಾಯನಪುರದ ನಿವಾಸಿ ಇಬ್ರಾಹಿಂ ಪಾಷಾ ತನಗೆ ಓಡಾಡಲು ದ್ವಿಚಕ್ರ ವಾಹನದ ಅಗತ್ಯವಿದ್ದ ಕಾರಣ ಸುಮಾರು ಒಂದು ತಿಂಗಳ ಹಿಂದೆ ಬೆಂಗಳೂರು ನಗರದ ಹೊರಮಾವು ಅಗ್ರಹಾರದ ಮನೆಯ ಕಂಪೌಂಡ್ ಒಂದರಲ್ಲಿ ನಿಲ್ಲಿಸಿದ್ದ KA 03 KU 6117 ದ್ವಿಚಕ್ರ ವಾಹನವನ್ನು ಕಳವು ಮಾಡಿ ವಾಹನದ ನಂಬರ್ ಪ್ಲೇಟನ್ನು KA 09 HL 5318ಗೆ ಬದಲಾಯಿಸಿ ಓಡಾಡುತ್ತಿದ್ದಾಗಿ ತಿಳಿಸಿದ್ದಾನೆ. ಈ ಬಗ್ಗೆ ಚನ್ನಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೊಂದು ದಾಖಲಾಗಿದೆ. ಆತನನ್ನು ಮತ್ತು ಕಳವು ಮಾಡಿದ್ದ ದ್ವಿಚಕ್ರ ವಾಹನದೊಂದಿಗೆ ಮುಂದಿನ ಕ್ರಮಕ್ಕಾಗಿ ಪೊಲೀಸರು ಇಬ್ರಾಹಿಂ ಪಾಷನನ್ನು ಠಾಣೆಗೆ ಕರೆದೊಯ್ದಿದ್ದಾರೆ.